ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಹಿಂದೂಗಳನ್ನು ಹತ್ತಿಕ್ಕಲು ನಡೆಸಿದ ಷಡ್ಯಂತ್ರ, ದಾಂಡೇಲಿಯಲ್ಲಿ ಪ್ರಮೋದ್ ಮುತಾಲಿಕ್. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಸಚಿವ ಸಂಪುಟದಲ್ಲಿ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಅಂಗೀಕರಿಸಿರುವುದಕ್ಕೆ ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನು, ಹಿಂದೂ ಸಂಘಟನೆ ಮತ್ತು ಹಿಂದೂ ಮುಖಂಡರನ್ನು ಹಾಗೂ ಹಿಂದೂ ವಿಚಾರಧಾರೆಗಳನ್ನು ಹತ್ತಿಕ್ಕಲು ನಡೆಸಿರುವ ಷಡ್ಯಂತ್ರ ಎಂದು ಆರೋಪಿಸಿದರು. ಅವರು ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡುತ್ತಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ನಿಮಿತ್ತ ರಾಷ್ಟ್ರವ್ಯಾಪಿ ನಡೆದ ಪಥಸಂಚಲನಗಳು ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇನ್ನು ಹಿಂದೂ ಧರ್ಮೀಯರ ರಾಮನವಮಿ, ಹನುಮ ಜಯಂತಿ ಮತ್ತು ಗಣೇಶೋತ್ಸವ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ತನ್ನ ನೂರನೇ ವರ್ಷದ ನಿಮಿತ್ತವಾಗಿ ಒಂದು ಲಕ್ಷ ಕಡೆಗಳಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಿರುವುದನ್ನು ಈಗಾಗಲೇ ಘೋಷಣೆ ಮಾಡಿದೆ. ಈ ಮೂಲಕವಾಗಿ ಹಿಂದೂ ವಿಚಾರಧಾರೆಗಳನ್ನು, ಹಿಂದೂ ಧರ್ಮ ಬಾಂಧವರನ್ನು ಒಂದುಗೂಡಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗುತ್ತಿರುವುದನ್ನು ಸಹಿಸಲಾಗದೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ತಡೆಯೊಡ್ಡುವ ನಿಟ್ಟಿನಲ್ಲಿ ಮಾಡುತ್ತಿರುವ ಕುತಂತ್ರವೇ ಈ ವಿಧೇಯಕ ಎಂದರು. ಇಲ್ಲಿಯವರೆಗೆ ಹಿಂದೂ ವಿರೋಧಿ ಕಾನೂನು ಕಾಯ್ದೆಗಳನ್ನು ಜಾರಿಗೆ ಮಾಡಿರುವುದೇ ಕಾಂಗ್ರೆಸ್ ಸರ್ಕಾರದ ಸಾಧನೆಯಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಮುಸಲ್ಮಾನರ ತುಷ್ಟೀಕರಣಕ್ಕಾಗಿ ಸಿದ್ಧಪಡಿಸಲಾದ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ ಮಸೂದೆಯಾಗಿದೆ ಎಂದರು. ಹುಬ್ಬಳ್ಳಿಯಲ್ಲಿ ನಡೆದ ಗಲಭೆಯಲ್ಲಿ ಪೊಲೀಸ್ ಠಾಣೆಯನ್ನು ಸುಟ್ಟು ಹಾಕಲಾಯಿತು. ಪೊಲೀಸರ ಜೀಪನ್ನು ಪಲ್ಟಿ ಮಾಡಲಾಯಿತು. ಪೊಲೀಸರ ಮೇಲೆ ಕಲ್ಲೆಸೆದು ಅವರನ್ನು ಓಡಿಸಲಾಯಿತು. ಪೊಲೀಸರ ಮೇಲೆ ಹಲ್ಲೆ ನಡೆಸಲಾಯಿತು. ಈ ಎಲ್ಲ ಕೃತ್ಯವನ್ನು ಎಸಗಿದ ಮುಸ್ಲಿಂ ಗೂಂಡಗಳ ನೂರ ಎಪ್ಪತ್ಮೂರು ಪ್ರಕರಣಗಳನ್ನು ರಾಜ್ಯ ಸರ್ಕಾರ ವಾಪಸ್ ಪಡೆದುಕೊಳ್ಳುವ ಮೂಲಕ ಓಲೈಕೆ ರಾಜಕಾರಣ ಮಾಡುತ್ತಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕ್ರೈಸ್ತ ಮಿಷನರಿ ಶಾಲೆಗಳಲ್ಲಿ ಕ್ರಿಸ್ಮಸ್ ನಿಮಿತ್ತ ತಮ್ಮ ಸಂಸ್ಥೆಗಳ ಮೂಲಕ ನಡೆಸುವ ಶಾಲೆಗಳಿಗೆ ಹತ್ತು ದಿನಗಳ ರಜೆ ಕೊಡುವುದನ್ನು ನಾವು ವಿರೋಧಿಸುತ್ತೇವೆ. ಎಲ್ಲ ಧರ್ಮಗಳ ಹಬ್ಬ ಹರಿದಿನಗಳಂತೆ ರಜೆ ಕೊಡುವ ನಿಯಮವನ್ನು ರೂಪಿಸಬೇಕು. ಇಲ್ಲದೇ ಹೋದಲ್ಲಿ ರಾಜ್ಯದ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಾರ್ಯಾಲಯದ ಮುಂಭಾಗ ಶ್ರೀರಾಮ ಸೇನೆಯು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾದೀತು ಎಂದು ಎಚ್ಚರಿಕೆಯನ್ನು ನೀಡಿದರು. ರಾಜ್ಯ ಸರ್ಕಾರವು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕವನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀರಾಮ ಸೇನೆಯ ಉತ್ತರ ಪ್ರಾಂತದ ಗೌರವಾಧ್ಯಕ್ಷರಾದ ಪೂಜ್ಯ ಪ್ರಮೋದ್ ಆಚಾರ್ ಅವರು, ಹಿಂದೂ ಧರ್ಮ ಬಾಂಧವರಿಗೆ ಯುಗಾದಿ ಹಬ್ಬವೇ ಹೊಸ ವರ್ಷವಾಗಿದೆ. ಆದರೆ ನಾವು ಇಂದು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಳಗಾಗಿದ್ದೇವೆ. ಈ ಬಾರಿ ಡಿಸೆಂಬರ್ ಮೂವತ್ತೊಂದರಂದು ವರ್ಷಾಚರಣೆಯ ಹೆಸರಿನಲ್ಲಿ ನಡೆಯಬಹುದಾದ ಅನಾಚಾರಗಳನ್ನು ಶ್ರೀರಾಮ ಸೇನೆ ಸಹಿಸುವುದಿಲ್ಲ. ಇದಕ್ಕೆ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ದಾಂಡೇಲಿ ತಾಲೂಕು ಅಧ್ಯಕ್ಷರಾದ ಶ್ರೀನಾಥ್ ಪಾಸಲ್ಕರ್, ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು, ಮುಖಂಡರಾದ ಶಿವಾನಂದ್ ಗಗ್ಗರಿಯವರು ಉಪಸ್ಥಿತರಿದ್ದರು.
ಇತ್ತೀಚೆಗೆ ಬೆಳಗಾವಿಯ ಅಧಿವೇಶನದಲ್ಲಿ ದ್ವೇಷ ಭಾಷಣದ ಕುರಿತು, ದ್ವೇಷ ಪ್ರಕರಣದ ಕುರಿತು ಒಂದು ಕಾನೂನನ್ನ ರಚನೆ ಮಾಡಿದರು. ಅದನ್ನ ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಈಗಾಗಲೇ ದ್ವೇಷ ಅಥವಾ ಇನ್ಯಾವುದೇ ಪ್ರಕರಣದ ಸಂಬಂಧಪಟ್ಟ ಹಾಗೆ ಸಂವಿಧಾನ ಆಗಲಿ ಕಾನೂನಿನಲ್ಲಿ ಶಿಕ್ಷೆಗೆ ಒಳಪಡುವಂತಹ ಕಾನೂನುಗಳು ಇದ್ದಾವೆ. ಸೊ ಹೊಸ ಕಾನೂನು ಹೆದರಿಸುವಂತಹ ದೃಷ್ಟಿಯಿಂದ ಹಿಂದೂ ಸಂಘಟನೆಗಳನ್ನ, ಹಿಂದುತ್ವವನ್ನ, ವಿಚಾರಧಾರೆಯನ್ನ ಹೆದರಿಸುವಂತಹ, ಹತ್ತಿಕ್ಕುವಂತಹ ಪ್ರಯತ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇತ್ತೀಚೆಗೆ ಒಂದು ಬಹಳ ದೊಡ್ಡ ಅಲೆ ಎದ್ದಿದೆ ಇಡೀ ದೇಶದಲ್ಲಿ. ಒಂದು ಆರ್ ಎಸ್ ಎಸ್ಸಿನ ನೂರನೇ ವರ್ಷದ ಪಥಸಂಚಲನಗಳು ಇಡೀ ದೇಶದಲ್ಲಿ ಅತ್ಯಂತ ಯಶಸ್ವಿ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಈ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಎರಡನೇದು ನಮ್ಮ ಉತ್ಸವಗಳು, ರಾಮನವಮಿ, ಹನುಮ ಜಯಂತಿ, ಗಣೇಶೋತ್ಸವ, ಈ ಕಾರ್ಯಕ್ರಮದಲ್ಲೂ ಕೂಡ ಲಕ್ಷಗಟ್ಟಲೆ ಜನ ಸೇರಿದ್ದಾರೆ. ಆರ್ ಎಸ್ ಎಸ್ ನೂರನೇ ವರ್ಷದ ನಿಮಿತ್ತ ಇಡೀ ದೇಶದಲ್ಲಿ ಒಂದು ಲಕ್ಷ ಕಡೆಗೆ ಹಿಂದೂ ಸಮಾಜೋತ್ಸವ ಮಾಡೋದನ್ನ ಡಿಕ್ಲೇರ್ ಮಾಡಿದ್ದಾರೆ. ಹೀಗೆ ಹಿಂದುತ್ವದ ವಿಚಾರಧಾರೆ, ಹಿಂದೂಗಳನ್ನು ಒಗ್ಗೂಡಿಸುವಂತ ಪ್ರಯತ್ನ ಯಶಸ್ವಿ ಆಗ್ತಾ ಇದೆ. ಸೊ ಇದಕ್ಕೆಲ್ಲಾದರೂ ಒಂದು ತಡೆ ಒಡ್ಡಬೇಕು ಅನ್ನುವಂಥದ್ದೇ ಕಾಂಗ್ರೆಸ್ಸಿನ ಕುತಂತ್ರ, ಇದು ಕುಬುದ್ಧಿ ಇದು. ಸೊ ಇಲ್ಲಿ ತನಕ ಕಾಂಗ್ರೆಸ್ ಮಾಡಿದ್ದೇ ಹಿಂದೂ ವಿರೋಧಿಯ ಕಾನೂನುಗಳನ್ನೇ ಮಾಡ್ತಾ ಬಂದಿದ್ದಾರೆ. ಸೊ ನಾನು ಹೇಳೋದು, ಈ ದ್ವೇಷ ಭಾಷಣದ ಕುರಿತು ಏನು ಒಂದು ನಿಷೇಧದ ತಡೆ ಒಡ್ಡುವಂತ ಕಾನೂನು ರಚನೆ ಮಾಡಿದ್ದಾರೆ, ಅನಾವಶ್ಯಕ ಇದು. ಮತ್ತು ಅದರ ವ್ಯಾಖ್ಯಾನ, ಈಗ ದ್ವೇಷ ಅಂದ್ರೆ ಏನು, ಅದರ ಸರಿಯಾದ ವ್ಯಾಖ್ಯಾನ ಇಲ್ಲಿವರೆಗೆ ಕೊಟ್ಟಿಲ್ಲ ಅವರು. ಈಗ ಉದಾಹರಣೆಗೆ ಗೋಹತ್ಯಾ ನಿಷೇಧ ಕಾಯ್ದೆ ಇದೆ, ಗೋಹತ್ಯಾ ನಿಷೇಧ ಕಾಯ್ದೆ ಇದ್ದಾಗಲೂ ಕೂಡ ಗೋಹತ್ಯೆ ಆಗ್ತಾ ಇದೆ, ಗೋಕಳ್ತನ ಆಗ್ತಾ ಇದೆ, ಗೋಮಾಂಸ ಸಪ್ಲೈ ಆಗ್ತಾ ಇದೆ. ಸೊ ಇದನ್ನ ನಾವು ಹಿಂದೂ ಸಂಘಟಕರ ವಿರೋಧ ಮಾಡಿದ್ರೆ ಹಾಗಾದ್ರೆ ಇದು ದ್ವೇಷ ಆಗತ್ತಾ? ಲವ್ ಜಿಹಾದ್ ಅನ್ನುವಂತ ಬಹಳ ದೊಡ್ಡ ಒಂದು ಷಡ್ಯಂತ್ರ ನಡೀತಾ ಇದೆ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ. ಸೊ ನಮ್ಮ ಹಿಂದೂ ಹುಡುಗಿಯರ ರಕ್ಷಣೆ ಮಾಡುವಂತಹದ್ದು ಮಾಡಿದ್ರೆ ಇದು ದ್ವೇಷ ಆಗತ್ತಾ? ಇನ್ನು ಮತಾಂತರ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ಆ ಮತಾಂತರ ಪ್ರಕ್ರಿಯೆಯನ್ನು ತಡೆದರೆ ಇದು ದ್ವೇಷ ಆಗತ್ತೆ ಹಾಗಾದ್ರೆ? ಸೊ ಯಾವುದು ದ್ವೇಷ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿಲ್ಲ. ಮತ್ತು ಇದು ವ್ಯವಸ್ಥಿತವಾಗಿ ಹಿಂದೂಗಳ, ಹಿಂದೂ ಸಂಘಟನೆಗಳ ನಾಯಕರ ಧ್ವನಿಯನ್ನ ಹತ್ತಿಕ್ಕುವಂತಹದ್ದೇ ನಿಶ್ಚಿತವಾಗಿ ಹೇಳ್ತಾ ಇದ್ದೀನಿ. ಈಗ ಮುಸ್ಲಿಮರು ಪ್ರತಿನಿತ್ಯ ಬೆಳಗ್ಗೆ ನಾಲ್ಕೂವರೆ, ಐದು, ಐದೂವರೆ ಪ್ರತಿನಿತ್ಯ ಅಲ್ಲಾ ಒಬ್ಬನೇ ದೇವರು, ನಾವು ಅಲ್ಲಾನ್ ಮಾತ್ರ ಪೂಜೆ ಮಾಡ್ತೀವಿ, ಇದು ದ್ವೇಷ ಅಲ್ಲ ಇದು? ಈ ದೇಶದಲ್ಲಿ ನಾವು ಎಲ್ಲ ದೇವರನ್ನು ಪೂಜೆ ಮಾಡ್ತೀವಿ. ಸೊ ಅವರು ನಮ್ ನಮ್ಮ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ನಿತ್ಯ ಐದು ಬಾರಿ ಐದು ಬಾರಿ ನಾವು ಕೇಳಬೇಕು, ಇದು ದ್ವೇಷ ಇದು. ಶುಕ್ರವಾರ ನಮಾಜ್ ಆದ ತಕ್ಷಣನೇ ಬಹಳ ದೊಡ್ಡ ಪ್ರಮಾಣದಲ್ಲಿ ದ್ವೇಷದ ಭಾಷಣಗಳನ್ನು ಮಾಡ್ತಾರೆ, ಮುಲ್ಲಾ ಮೌಲಿಗಳು ಮಾಡ್ತಾರೆ. ಅದನ್ಯಾಕೆ ಪ್ರಶ್ನೆ ಮಾಡೋದಿಲ್ಲ ಹಾಗಾದ್ರೆ? ಅದರ ಬಗ್ಗೆ ಈ ಈ ದ್ವೇಷ ಇದರಲ್ಲಿ ಕಾನೂನಿನಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ನೀವು? ಸಾಧ್ಯನೇ ಇಲ್ಲ. ಕಾರಣ ಏನು ಅಂತ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಗಲಭೆಯಲ್ಲಿ ಪೊಲೀಸ್ ಸ್ಟೇಷನ್ ಅನ್ನ ಸುಟ್ಟಾಕಿದ್ರು, ಜೀಪನ್ನು ಉಲ್ಟಾ ಮಾಡಿದ್ರು, ಪೊಲೀಸರನ್ನ ಕಲ್ಲು ಎಸೆದು ಓಡಿಸಿದ್ರು, ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು. ಅಂತ ಗುಂಡಾ ಮುಸ್ಲಿಮರ ಒಂದೂರ ಎಪ್ಪತ್ತ್ ಮೂರು ಕೇಸನ್ನ ವಾಪಸ್ ತಗೊಳುತ್ತೆ. ಇದು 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 ದ್ವೇಷ ಅಲ್ಲದೆ ಇನ್ನೇನದು? ರಕ್ಷಕರನ್ನೇ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಆತಂಕ ಮಾಡಿದಂತಹ ಮುಸ್ಲಿಂ ಗುಂಡಾಗಳ ಕೇಸನ್ನು ವಾಪಸ್ ತಗೊಳ್ತೀರಿ ಅಂತಂದ್ರೆ ಯಾವ ದ್ವೇಷ? ನಿಮ್ಮ ಕಾನೂನು ಏನ್ ಮಾಡೋರು ಹಾಗಾದ್ರೆ? ನಿಮ್ಮ ಸಂಪುಟ ಸಭೆಯಲ್ಲೇ ಈ ರೀತಿ ನೀವು ನಿರ್ಣಯ ತಗೊಂಡ್ರೆ ಸೊ ಈ ದ್ವೇಷ ಕಾನೂನು ನಮ್ಮ ನಮ್ಮ ವಿರುದ್ಧವಾಗಿಯೇ ಇದೆ ಅಂತನ್ನುವಂಥದ್ದು ನಿಶ್ಚಿತವಾಗಿ ಹೇಳ್ತಿದ್ದ. ಇಲ್ಲಿವರೆಗೆ ಪಿ ಎಫ್ ಐ ಬ್ಯಾನ್ ಮಾಡಿ, S D P I ban ಮಾಡಿ, ಓ I C ವಿರುದ್ಧ ಒಂದೇ ಒಂದು ಶಬ್ದ ಕಾಂಗ್ರೆಸ್ನವರು ಮಾತಾಡಿಲ್ಲ. ದೇಶದ್ರೋಹಿ ಪಿ ಎಫ್ ಐ, ಕೊಲೆಗಡಕ ಪಿ ಎಫ್ ಐ ಒಂದು ಶಬ್ದ ಮಾತಾಡಿಲ್ಲ. ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತೀರಿ, ವಿ ಎಚ್ ಪಿ ಬಗ್ಗೆ ಮಾತಾಡ್ತೀರಿ.
ಹಿಂದೂ ಸಂಘಟನೆಗಳ ಬಗ್ಗೆ ಮಾತಾಡ್ತೀರಿ, ಆದ್ರೆ ಈ ದೇಶದ್ರೋಹಿಗಳ ಮಾತಾಡೋದಿಲ್ಲ. ಸೊ ಹೀಗಾಗಿ ಸಂವಿಧಾನದಲ್ಲಿ ಕೊಟ್ಟಂತ ಸ್ವಾತಂತ್ರ್ಯ ನಮಗೆ ಹಕ್ಕಿದೆ, ಮಾತನಾಡೋ ಹಕ್ಕು ಕೊಟ್ಟಿದೆ. ಡಾಕ್ಟರ್ ಅಂಬೇಡ್ಕರ್ ನಮಗೆ ಹಕ್ಕು ಕೊಟ್ಟಿದ್ದಾರೆ. ನಾವು ಮಾತನಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಕೇಸ್ ಹಾಕಿ, ಜೈಲ್ಗೆ ಹಾಕಿ. ಈಗ ಅದನ್ನು ಮಾಡ್ತಾ ಇದ್ದಾರೆ ನೀವು. ಸೊ ಈ ದ್ವೇಷ ಭಾಷಣ ತಡೆ ಮತ್ತು ದ್ವೇಷ ಪ್ರಕರಣಗಳ ಏನು ತಡೆ ಇದೆ, ಅದನ್ನ ನಾನು ಬಲವಾಗಿ ವಿರೋಧಿಸ್ತಾ ಇದ್ವಿ. ಈಗಾಗಲೇ ಬೆಂಗಳೂರಿನಲ್ಲಿ ಹೈಕೋರ್ಟ್ನಲ್ಲಿ ನಾವು ಇದರ ವಿರುದ್ಧ ಒಂದು ಕೇಸ್ ಹಾಕುವಂಥದ್ದು ನಿರ್ಧಾರವನ್ನು ಮಾಡಿದ್ವಿ. ಇದು ಒಂದು. ಇನ್ನು ಎರಡನೇದು, ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಗಲಭೆಯಲ್ಲಿ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಬ್ಬ ಅಮಾಯಕ ಮುಗ್ಧ ಏನೇನೂ ಸಂಬಂಧ ಇಲ್ಲದಂತ ಒಬ್ಬ ಯುವಕನನ್ನ ಜೀವಂತ ಸುಟ್ಟಾಕಿದ್ರು. ರಾಕ್ಷಸರು ಇವರು. ಬಾಂಗ್ಲಾದೇಶ ಪಕ್ಕದಲ್ಲೇ ಒಂದು ಸಣ್ಣ ಗುಬ್ಬಿ ತರ ಇದ್ದಂತ ಬಾಂಗ್ಲಾದೇಶ ಇವತ್ತು ನಾವೇ ಹುಟ್ಟಾಕಿದಂತ ಬಾಂಗ್ಲಾದೇಶ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ, ಹಿಂದೂಗಳ ಮೇಲೆ ಇವತ್ತು ಕೊಲೆ, ಲೂಟಿ, ಬೆಂಕಿ ನಡೀತಾ ಇರುವಂತಹದ್ದು ಅತ್ಯಂತ ಖಂಡನೀಯವಾದ್ದು. ಕೇಂದ್ರ ಸರ್ಕಾರ ಉಗ್ರವಾದಂಥ, ನಾನು ಹೇಳೋದು ಕೇಂದ್ರ ಸರ್ಕಾರ ಬಾಯಿ ಮುಚ್ಕೊಂಡು ಕುತ್ಕೋಬೇಡ್ರಿ ನೀವು. ಇದರ ವಿರುದ್ಧ ನಿಮ್ಮ ಧ್ವನಿ ಎತ್ತಬೇಕು, ಅವ್ರಿಗೆ ಹೇಳಬೇಕು. ಸೊ ಈ ಮೌನ, ನಿಮ್ಮ ಮೌನ ಬಹಳ ಭಯಂಕರ ಭಯಾನಕವಾಗಿ ಇವತ್ತು ಅಲ್ಲಿರುವಂತಹ ಒಂದೂವರೆ ಕೋಟಿ ಹಿಂದೂಗಳು ನಾಯಿ ನರಿ ಹಂದಿಗಳ ತರ ಬದುಕ್ತಾ ಇದ್ದಾರೆ. ಸೊ ಇದನ್ನ ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ, ನೀವು ದಯವಿಟ್ಟು ನಿಮ್ಮ ಮೌನವನ್ನು ಮುರಿದು ಗೃಹ ಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಕೂಡಲೇ ಆ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯವನ್ನ ನಿಲ್ಲಿಸದೇ ಇದ್ರೆ ಮುಂದಿನ ಕ್ರಮ ತಗೊಳ್ಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆ ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ಎರಡನೇ ವಿಷಯ. ಇನ್ನು ಮೂರನೇದ್ದು, ಕೊನೆಯದ್ದು, ಬ್ರಿಟಿಷರು ಕ್ರಿಶ್ಚಿಯನ್ರು ಹೋಗಿ, ಬ್ರಿಟಿಷ್ ಕ್ರಿಶ್ಚಿಯನ್ರು ಹೋಗಿ ಎಪ್ಪತ್ತೆಂಟು ವರ್ಷ ಆಯ್ತು. ಇನ್ನೂವರೆಗೆ ಆ ಕ್ರಿಶ್ಚಿಯಾನಿಟಿ, ಕ್ರಿಶ್ಚಿಯನ್ರ ಪ್ರಭಾವ ನಿರಂತರವಾಗಿ ಇನ್ನೂ ನಮ್ಮ ದೇಶದ ಮೇಲೆ, ನಮ್ಮ ಸಮಾಜದ ಮೇಲೆ, ನಮ್ಮ ನಾಗರಿಕರ ಮೇಲೆ, ನಮ್ಮ ವಿದ್ಯಾರ್ಥಿಗಳ ಮೇಲೆ ಇನ್ನೂ ಇದೆ. ಉದಾಹರಣೆಗೆ ಹೇಳೋದಾದ್ರೆ, ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಕ್ರಿಸ್ಮಸ್ಗೆ ಹತ್ತು ದಿನ ರಜೆ ಕೊಡ್ತಾರೆ. ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು, ತೊಂಬತ್ತೊಂಬತ್ತು ಪರ್ಸೆಂಟ್ ಶಿಕ್ಷಕರು, ತೊಂಬತ್ತೊಂಬತ್ತು ಪರ್ಸೆಂಟ್ ಸಿಬ್ಬಂದಿಗಳು ಅಲ್ಲಿ ಹಿಂದೂಗಳೇ ಇರ್ತಾರೆ. ಸೊ ಹಿಂದೂಗಳಿಗೆ ಹತ್ತು ದಿನದ ರಜಾ, ಕ್ರಿಸ್ಮಸ್ ರಜಾ ಯಾಕೆ? ಈ ಕ್ರಿಸ್ಮಸ್ ನಿಮ್ಮ ನಮ್ಮ ಹುಡುಗರ ಮೇಲೆ, ನಮ್ಮ ವಿದ್ಯಾರ್ಥಿಗಳ ಮೇಲೆ ಯಾಕೆ ಹೇರ್ತಾ ಇದ್ದೀರಿ? ಇದರ ಉಲ್ಟಾ ದಸರೆ ದಸರಾ ರಜಕ್ಕೆ ಇಪ್ಪತ್ತು ದಿನ ಸರ್ಕಾರ ಅಧಿಕೃತ ಘೋಷಣೆ ಮಾಡುತ್ತೆ. ಈ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ನವರು ದಸರಾ ರಜೆಯನ್ನ ಕಟ್ ಮಾಡಿ ನಿಲ್ಲಿಸಿ ತರಗತಿ ತರಗತಿ ನಡೆಸ್ತಾರೆ ಮತ್ತು ಪರೀಕ್ಷೆ ಕೂಡ ನಡೆಸ್ತಾರೆ. ನಾವು ದಸರಾ ರಜೆಯನ್ನ ನಮ್ಮ ನಮ್ಮ ಮಕ್ಕಳು, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಹಬ್ಬ ಉತ್ಸಾಹವನ್ನ ಭಂಗ ಮಾಡುವಂತಹ ಈ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳ ವಿರುದ್ಧ ಹೋರಾಟ ಮಾಡಿ ಇಡೀ ಕರ್ನಾಟಕದಲ್ಲಿ ನಾವು ದೊಡ್ಡ ಹೋರಾಟ ಮಾಡಿದ ಪರಿಣಾಮದಿಂದ ಪರೀಕ್ಷೆ ರದ್ದು ಮಾಡಿಸಿದೀವಿ, ತರಗತಿ ಪ್ರಾರಂಭ ಮಾಡಿಸಿದ್ವಿ, ಪ್ರಾರಂಭ ಆಗಿದ್ದನ್ನು ನಿಲ್ಲಿಸಿದೀವಿ ನಾವು. ಸೊ ಈಗ ನಾನು ಸರ್ಕಾರಕ್ಕೆ ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ನಮಗೆ ಅಧಿಕೃತ ಕ್ರಿಸ್ಮಸ್ ಒಂದೇ ದಿನ ಇರೋದು, ಡಿಸೆಂಬರ್ ಇಪ್ಪತ್ತೈದು. ಸೊ ಅದು ಒಂದು ದಿನ ರಜೆ ಇದೆ, ಓಕೆ. ಇನ್ನು ಉಳಿದ ಒಂಬತ್ತು ದಿನ ರಜೆ ಕೊಡಬಾರ್ದು, ಶಾಲೆ ನಡೆಸಬೇಕು. ನಮ್ಮ ಮಕ್ಕಳಿಗೆ ನಿಮ್ಮ ಕ್ರಿಶ್ಚಿಯನ್ ಈ ಪರಂಪರೆ ಸಂಸ್ಕೃತಿಯನ್ನು ಹೇರಬೇಡಿ ಅನ್ನುವಂಥದ್ದು ನಾನು ಈಗಾಗಲೇ ಎಲ್ಲ ಕಡೆಗೆ ಆಗ್ರಹ ಮಾಡಿದ್ದೀವಿ. ಅಕಸ್ಮಾತ್ ಹತ್ತು ದಿನದ ಈ ರಜೆಯನ್ನೇನಾದರೂ ಹಾಗೆ ಕಂಟಿನ್ಯೂ ಮಾಡಿದರೆ ನಾವು ಬಿ ಇ ಒ ಮತ್ತು ಡಿ ಡಿ ಪಿ I ಎದುರುಗಡೆಗೆ ಧರಣಿ ಮಾಡ್ತೀವಿ ಅನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವತ್ತಿನ ದಿನಗಳಲ್ಲಿ ಡಿಸೆಂಬರ್ ಮೂವತ್ತ ಒಂದು ರಾತ್ರಿ ಆಗತಕ್ಕಂಥ ಏನು ಒಂದು ಅನಾಚಾರ ಇದೆ, ಅದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ, ನಮ್ಮ ಸಂಪ್ರದಾಯ ಅಲ್ಲ. ಆದ್ರೂ ಕೂಡ ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನ ಇವತ್ತು ಕೆಲವೊಂದು ಹೋಟೆಲ್ಗಳಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅನಾಚಾರ ನಡೀತಾ ಇರುತ್ತೆ. ಅದು ಕೂಡ ನಾವು ಎಲ್ಲೆಲ್ಲಿ ನಮ್ಮ ಗಮನಕ್ಕೆ ಬರುತ್ತೆ ಅಲ್ಲಲ್ಲೆಲ್ಲ ನಾವು ಪ್ರತಿಭಟಿಸೋರಿದ್ದೀವಿ ಅದರ ವಿರುದ್ಧ. ಅದು ನಡಿಬಾರ್ದು, ಅದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ, ಅದು ನಮ್ಮ ಸಂಪ್ರದಾಯ ಅಲ್ಲ. ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಏನೇ ಇದ್ರೂ ಕೂಡ ನಮಗ ಯುಗಾದಿ, ಹೊಸ ವರ್ಷ ಯುಗಾದಿ, ನಮಗದು ಯುಗದ ಆದಿ, ಸೃಷ್ಟಿಕರ್ತ ಬ್ರಹ್ಮನಿಂದ ಸಮಸ್ತ ಸೃಷ್ಟಿಯ ರಚನೆಯಾದ ಆ ದಿನವನ್ನ ನಾವು ಯುಗಾದಿ, ನಮ್ಮದು ಹೊಸ ವರ್ಷ ಅಂತ ನಾವು ಆಚರಿಸ್ತೇವೆ. ನಾವಷ್ಟೇ ಅಲ್ಲ, ಇಡೀ ಪ್ರಕೃತಿ ಹೊತ್ತ ಹೊಸ ಒಂದು ಹುರುಪು, ಹೊಸ ಒಂದು ನಲಿವಿನಿಂದ ಇಡೀ ಪ್ರಕೃತಿ, ಇಡೀ ಗಿಡ ಗಿಡ ಮರಗಳು ಸಹಿತ ಅದನ್ನ ಆಚರಣೆ ಮಾಡ್ತಾವ ಅವತ್ತು, ಇದು ನಮ್ಮ ಹೊಸ ವರ್ಷ ಅಂತೇಳಿ. ಅದು ನಮ್ಮ ಹಿಂದೂ ಸಂಪ್ರದಾಯದ ಹೊಸ ವರ್ಷ ಹೊರತು ಈ ಡಿಸೆಂಬರ್ ಒಂದು ಡಿಸೆಂಬರ್ ಮೂವತ್ತೊಂದು ಅಲ್ಲ. ಡಿಸೆಂಬರ್ ಮೂವತ್ತೊಂದು ಏನೇ ಇದ್ರೂ ಕೂಡ ಇದು ಕ್ರಿಶ್ಚಿಯನ್ರಿಗೆ ಸಂಬಂಧಪಟ್ಟಿದ್ದು. ಆದರೆ ಇವತ್ತು ಅದನ್ನ ಯುವ ಪೀಳಿಗೆ ಇವತ್ತು ಈ ಡಿಸೆಂಬರ್ ಮೂವತ್ತು ಒಂದನೇ ತಾರೀಕು ರಾತ್ರಿ ಈ ಬೇರೆ ಬೇರೆ ಕಡೆಯಿಂದ ಓದ್ಲಿಕ್ಕೆ ಪಿ ಜಿಗಳಲ್ಲಿ ಇರ್ತಕ್ಕಂಥವ್ರು, ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥವ್ರು, ಕೆಲವೊಂದು ಬಹಳ ಓದಿ ಇರ್ತಕ್ಕಂಥ ಈ ಜನಗಳು ಇವತ್ತು ಈ ಅವತ್ತು ಒಂದು ದಿನ ಅನಾಚಾರ ಮಾಡ್ತಾರೆ. ಅನಾಚಾರದ ಪರಿಣಾಮ ಇವತ್ತು ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಇದೆಲ್ಲವೂ ಸರ್ಕಾರಕ್ಕೆ ಗೊತ್ತಿದ್ರೂ ಕೂಡ ಸರ್ಕಾರ ಇದರ ಬಗ್ಗೆ ಯಾವುದೇ ಕ್ರಮವನ್ನ ತಗೊಳ್ಳದೆ ಇಲ್ಲ ಬದ್ ಇಲ್ಲ ಸಲ್ಲದ ಆರೋಪಗಳನ್ನ ಹಿಂದೂ ಸಂಘಟನೆಗಳ ಮೇಲೆ ಹಾಕಿ, ಉದಾಹರಣೆ ಈಗ ದ್ವೇಷ ಭಾಷಣದ ಹಿನ್ನೆಲೆಯಲ್ಲಿ ಏನ್ ನಮ್ಮ ಸಾಹೇಬ್ರು ಹೇಳಿದ್ರು, ಅಂತ ಕಾನೂನುಗಳನ್ನ ತಂದು ನಮ್ಮ ಬಾಯಿ ಮುಚ್ಚುವಂತ ಕೆಲಸ ಇವತ್ತಿನ ಈ ಸರ್ಕಾರ ಮಾಡ್ತಾ ಇದೆ. ಹಾಗಾದ್ರೆ ನಮ್ಮ ಜನನೇ ಇವತ್ತು ಲವ್ ಜಿಹಾದಕ್ಕೆ ಬಲಿ ಬಲಿಯಾಗ್ತಾ ಇದ್ದಾರೆ, ಮಾತಾಡಬಾರ್ದಾ ಅದ್ರ ವಿರುದ್ಧ? ನಮ್ಮವರೇ ಇವತ್ತ ಮುಗ್ಧ ಜನರನ್ನೇ ಇವತ್ತು ಕ್ರಿಶ್ಚಿಯನ್ರು ಇವತ್ತು ಮತಾಂತರ ಮಾಡ್ತಾ ಇದ್ದಾರೆ, ಮಾತಾಡಬಾರ್ದಾ? ಇಲ್ಲ. ನಮ್ಮ ಈ ಏನು ಒಂದು ಸಂವಿಧಾನದ ಹಿನ್ನೆಲೆಯಲ್ಲಿ ನಮ್ಗೇನು ಒಂದು ಸ್ವಾತಂತ್ರ್ಯದ ವಾಕ್ ಸ್ವಾತಂತ್ರ್ಯದ ಹಕ್ಕಿದೆ, ಅದನ್ನ ನಾವು ಹೇಳೇ ಹೇಳ್ತೀವಿ, ಹೇಳಲೇಬೇಕು. ನಮ್ಮ ಸಮಾಜದ ರಕ್ಷಣೆಗೋಸ್ಕರ ಸದೈವ ನಾವು ನಮ್ಮ ಸಂಘಟನೆ, ಎಲ್ಲ ಹಿಂದೂ ಸಂಘಟನೆಗಳು ನಾವು ಬದ್ಧ ಇದ್ದೀವಿ. ನಮ್ಮಲ್ಲಿ ಯಾವುದೇ ರೀತಿಯಿಂದ ಜಾತಿ ಭೇದ ಇಲ್ಲ, ಎಲ್ಲರನ್ನೂ ಕೂಡಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಉದಾಹರಣೆ ಹೇಳ್ತೀನಿ, ಇವತ್ತೇನು ಬಾಂಗ್ಲಾದಲ್ಲಿ ಆ ಹುಡುಗನ ಮೇಲೆ ದೌರ್ಜನ್ಯ ಆಯಿತು, ದೀಪು ದಾಸ್ ಅನ್ನುವಂತಹ ವ್ಯಕ್ತಿಯ ಮೇಲೆ. ಆ ವ್ಯಕ್ತಿ ದಲಿತ ಸಮಾಜದವನೇ ಇದ್ದ. ಆ ಹುಡುಗ ಮಾಡಿದ್ದ ತಪ್ಪಾದ್ರೂ ಏನು ಅಂದ್ರೆ, ಒಂದೇ ಒಂದು ಟ್ವೀಟ್ ಕೊಟ್ಟಿದ್ದು, ಅದು ಏನು ಅಂತಂದ್ರೆ, ದೇವನೊಬ್ಬ ನಾಮಗಳು ಹಲವು, ಎಲ್ಲಾ ಸಂಪ್ರದಾಯಗಳಿಗೆ ದೇವರು ಒಬ್ಬನೇ ಇದ್ದಾನೆ, ಅವನನ್ನು ಎಲ್ಲರೂ ಬೇರೆ ಬೇರೆ ಹೆಸರುಗಳಿಂದ ನಾವು ಪೂಜಿಸ್ತೇವೆ, ಇರೋ ದೇವರು ಒಬ್ಬನೇ ಅಂತ ಆ ವ್ಯಕ್ತಿ ಹೇಳಿದ ಇದು ಅವರಿಗೆ ಒಂದು ದೊಡ್ಡ ತಪ್ಪಾಗಿ ಕಂಡು ಬಂತಿದು. ಇದನ್ನೇ ನಮ್ಮ ಬಸವಣ್ಣನವರು ಇಲ್ಲಿ ಕರ್ನಾಟಕದಲ್ಲಿ ಹೇಳಿದ್ದು, ದೇವನೊಬ್ಬ ನಾಮ ಹಲವು ಅಂತೇಳಿ. ಆದ್ರೆ ಇವತ್ತು ಅವನಿಗೆ ಅಟ್ಟಾಡಿಸಿ ಹೊಡೆದು ಅವನಿಗೆ ಜೀವಂತ ಸುಟ್ಟು ಹಾಕ್ತಾರೆ. ಆದ್ರೆ ಇವತ್ತಿನ ಯಾವ ರಾಜಕಾರಣಿಗಳು ದಲಿತರ ಪರವಾಗಿ, ನಾವು ದಲಿತರ ಪರ ಅಂತ ಅನ್ನೋಂಥವ್ರು ಒಬ್ರು ಕೂಡ ಅದ್ರ ವಿರುದ್ಧ ಬಾಯಿ ಬಿಡ್ತಾ ಇಲ್ಲ. ಅಂದ್ರೆ ಇದು ವೋಟ್ ಬ್ಯಾಂಕ್ ರಾಜಕೀಯಕ್ಕೋಸ್ಕರ ಇವತ್ತು ವಿಶಿಷ್ಟವಾಗಿರ್ತಕ್ಕಂಥ ಸಮುದಾಯಗಳನ್ನ ಓಲೈಕೆ ಮಾಡ್ತಕ್ಕಂಥದ್ದು ಅನ್ನುವಂಥದ್ದನ್ನ ಇವತ್ತ ಈ ನೋವಿನಿಂದ ಹೇಳ್ತಾ ಇದೀವಿ. ಅದ್ರ ಬಗ್ಗೆ ನಾವು ಕಳ್ಕಳಿ ಇದೆ. ಎರಡು ದಿನ ಆಯ್ತು ನನ್ಗೆ ರಾತ್ರಿ ಅದನ್ನ ನೆನಪು ಮಾಡ್ಕೊಂಡಾಗ ಸಹಿತ ನಿದ್ದೆ ಆಗ್ತಾ ಇಲ್ಲ, ಕಣ್ಣೀರು ಹೋಗ್ತದಾವೆ. ಯಾಕಂದ್ರೆ ನಮ್ಮ ಸಮಾಜವನ್ನ ನಾವು ಪ್ರೀತಿಸ್ತಾ ಇದ್ದೀವಿ, ನಮ್ಮ ಸಮಾಜವನ್ನ ನಾವು ಅತಿ ಅಪಾರವಾಗಿ ನಾವು ಆತ್ಮೀಯತೆಯಿಂದ ನಾವು ಕಾಣ್ತಾ ಇದ್ದೀವಿ. ಅದರದ್ದು ಪರಿಣಾಮ ನಮ್ಗೆ ನೋವಿದೆ ಅದರದ್ದು. ಆದ್ರೆ ಇವತ್ತು ಈ ರಾಜಕಾರಣಿಗಳೆಲ್ಲರೂ ನಾವು ದಲಿತರ ಪರ ಅನ್ನೋರು ಯಾಕೆ ಮೌನ ಇದ್ದೀರಿ, ಮಾತಾಡ್ರಿ. ಯಾಕೆ ಮಾತಾಡ್ತಾ ಇಲ್ಲ? ಮುಸ್ಲಿಮರ ಓಲೈಕೆ.
ದಯವಿಟ್ಟು ಈ ಓಲೈಕೆಯನ್ನ ಬಿಟ್ಟು ಸಮಾಜದ ದಿ- ರಾಜ್ಯದ ಅಭಿವೃದ್ಧಿಯನ್ನ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡಬೇಕು. ಈ ರಾಜಕೀಯ ಮಾಡೋದ್ರಲ್ಲೇ ಹೋಗಬಾರ್ದು ನಿಮ್ಮ ಸಮಯಗಳು, ಸಮಾಜದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ವಿಷಯವನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ.